ಇದೀಗ ಮಹದಾಯಿ ಮಕ್ಕಳ ಹೋರಾಟದತ್ತ ಗಮನ ಹರಿಸೋಣ. ಯಾಕಂತ ಹೇಳಿದ್ರೆ ಮಹದಾಯಿ ಹೋರಾಟ ಇದೆಯಲ್ಲ, ಇವತ್ತು ನಿನ್ನೆ ಮೊನ್ನೆಯದಲ್ಲ, ಅನೇಕ ವರ್ಷಗಳಿಂದಲೂ ಕೂಡ ಹಾಗೆ ಮುಂದುವರಿತಾ ಬಂದಿದೆ. ದಶಕಗಳ ಹೋರಾಟ, ಅದೆಷ್ಟು ಲಾಠಿ ಏಟಿನ ರುಚಿಯನ್ನು ಈ ರೈತರು ಅನುಭವಿಸಿದ್ರೋ ಗೊತ್ತಿಲ್ಲ. ಅದೆಷ್ಟು ರೈತರು ತಮ್ಮ ಮೇಲಿನ ಕೇಸುಗಳನ್ನು ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ಈಗಲೂ ಕೂಡ ಹೋರಾಟ ಮಾಡ್ತಾ ಇದ್ದಾರೆ. ಇಂಥ ಹೊತ್ತಿನಲ್ಲೂ ಕೂಡ ನ್ಯಾಯಾಧೀಕರಣದ ತೀರ್ಪಿನ ಆದೇಶದಂತೆ ನಮಗೆ ನೀರು ಸಿಗ್ತಾ ಇಲ್ಲ, ಕರ್ನಾಟಕ ನಿರಂತರವಾಗಿ ಅನ್ಯಾಯಕ್ಕೊಳಗಾಗ್ತಾ ಇದೆ. ಸೊ ಹೀಗಾಗಿ ಈ ಅನ್ಯಾಯವನ್ನು ಪ್ರಶ್ನಿಸಿ ಮತ್ತೊಂದು ಸುತ್ತಿನ ಹೋರಾಟಕ್ಕೆ ಮಹದಾಯಿ ಮಕ್ಕಳು ಮುಂದಾಗ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧ ಸುಪ್ರೀಂ ಕೋರ್ಟ್ನಲ್ಲಿ PIL ಸಲ್ಲಿಕೆಯಾಗಿದೆ. ನ್ಯಾಯಾಧೀಕರಣದ ತೀರ್ಪಿನಂತೆ ನಮಗೆ ನೀರು ಸಿಗ್ತಾ ಇಲ್ಲ ಅನ್ನೋದು ಅಳಲಾಗಿದೆ. 3.9 TMC ನೀರು ಬಳಕೆಗೆ ಸಿಗಬೇಕಾಗಿತ್ತು, ಬಟ್ ಸಿಗ್ತಾ ಇಲ್ಲ. ವನ್ಯಜೀವಿ ಮತ್ತು ಪರಿಸರದ ಪರವಾನಗಿ ಇನ್ನೂ ಕೂಡ ಗಗನ ಕುಸುಮವಾಗಿಯೇ ಕಾಣಿಸ್ತಾ ಇದೆ. ಮಹದಾಯಿ ಕಾಮಗಾರಿಗೆ ವನ್ಯಜೀವಿ ಮಂಡಳಿಯಿಂದ ಅನುಮತಿಗೆ ಮನವಿಯನ್ನು ಕೂಡ ಮಾಡಲಾಗಿದೆ, ಕೇಂದ್ರಕ್ಕೆ ಹೋಗಿದೆ. ಬಟ್ ಸುಪ್ರೀಂ ಕೋರ್ಟ್ ನಿರ್ದೇಶನ ನೀಡುವಂತೆ ಇದೀಗ PIL ಸಲ್ಲಿಕೆ ಆಗಿದೆ. ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಯಲ್ಲಪ್ಪ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಯಲ್ಲಪ್ಪ, ಮಹದಾಯಿಗಾಗಿ ಅದೆಷ್ಟು ರೈತರು ತಮ್ಮ ಮೇಲಿನ ಕೇಸ್ಗಳನ್ನು ಹಾಕಿಕೊಂಡು ಇವತ್ತಿಗೂ ಪರದಾಡ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ನಮಗೆ ನ್ಯಾಯದತ್ತವಾಗಿ ಸಿಗಬೇಕಾದಂಥ ನೀರಿನ ಪ್ರಮಾಣವೂ ಕೂಡ ನಮಗೆ ಸಿಗ್ತಾ ಇಲ್ಲ. ಹೋರಾಟ ಮುಂದುವರಿತಾ ಇದೆ, ನೀರು ಕನಸಾಗಿ ಉಳಿದುಕೊಂಡಿದೆ. ಏನಂತೀರಿ?
ದಶರಥ್, ಇನ್ನು ಒಂದು ತಿಂಗಳ ಮುಗಿದ್ರೆ ಅಂತಂದ್ರೆ ಈ ಒಂದು ಮಹದಾಯಿ ಹೋರಾಟಕ್ಕೆ, ಮಹದಾಯಿ ಮತ್ತು kalasa banduri ಹೋರಾಟಕ್ಕೆ 10 ವರ್ಷ ಗಚ್ಚುತ್ತೆ. 10 ವರ್ಷ ಗಚ್ಚಿದ್ರು ಮಹದಾಯಿ ಮಕ್ಕಳಿಗೆ, ಉತ್ತರ ಕರ್ನಾಟಕದ 4 ಜಿಲ್ಲೆಯ 11 ತಾಲೂಕಿನ ಮಹದಾಯಿ ಮಕ್ಕಳಿಗೆ ಸಿಕ್ಕಿದ್ದು ಏನು ಅಂತ ನೋಡಿದಾಗ ಇಲ್ಲಿ ಅಂದ್ರೆ ಲಾಠಿ ನೇಟು, ಜೂಟಿ ನೇಟು, ಸೆರೆವಾಸ. ಇದನ್ನ ಬಿಟ್ರೆ ಇಲ್ಲಿ ಅಂದ್ರೆ ಉತ್ತರ ಕರ್ನಾಟಕದ ಜನರಿಗೆ ಇಲ್ಲಿ ಅಂತಂದ್ರೆ ಹನಿ ನೀರು ಸಿಕ್ಕಿಲ್ಲ. ಹೀಗಾಗಿ ಮಹದಾಯಿ ಮಕ್ಕಳು ನಿರಂತರವಾಗಿ ಈ ಒಂದು ವಿಷಯನ ಇಟ್ಕೊಂಡು ನಮಗೆ ನೀರು ಕೊಡಿ ಅಂತೇಳಿ ಕೇಂದ್ರ ಸರ್ಕಾರವನ್ನ ಅಂಗಲಾಸ್ತಾ ಇದ್ದಾರೆ, ರಾಜ್ಯ ಸರ್ಕಾರವನ್ನು ಅಂಗಲಾಸ್ತಾ ಇದ್ದಾರೆ. ಆದ್ರೆ ರಾಜ್ಯ ಸರ್ಕಾರದ ಪಾತ್ರ ಏನು ಅಂತಂದ್ರೆ ಇವತ್ತು ವನ್ಯಜೀವಿ ಮಂಡಳಿಯಿಂದ ಅನುಮತಿ ಬಂದ ನಂತರ ಇಲ್ಲಿ ಅಂದ್ರೆ ಆ ಮಹದಾಯಿಗಾಗಿ ಮಹದಾಯಿಯ ಕಾಲುವೆಯ ಒಂದು ಕಾಮಗಾರಿ ಆರಂಭ ಆಗುತ್ತೆ, ಅದಕ್ಕೆ ಶಂಕುಸ್ಥಾಪನೆ ಆಗುತ್ತೆ. ಈಗಾಗಲೇ ರಾಜ್ಯ ಸರ್ಕಾರ, ಬೊಮ್ಮಾಯಿ ಸರ್ಕಾರ ಇದ್ದಾಗಿರ್ಬೋದು, ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗಿರ್ಬೋದು, ಅದಕ್ಕೆ ಬಜೆಟ್ ನಲ್ಲಿ ವಿಶೇಷವಾಗಿ ಮಹದಾಯಿಗಾಗಿ 1500 ಕೋಟಿ ರೂಪಾಯಿ ಮೀಸಲಿಟ್ಟಿದ್ದಾರೆ. ಆದ್ರೆ ಇಲ್ಲಿ ಅಂದ್ರೆ ಕೇಂದ್ರದ ವನ್ಯಜೀವಿ ಮಂಡಳಿಯಿಂದ ಅನುಮತಿ ಬರಬೇಕು, ಅನುಮತಿ ಸಿಕ್ಕಾಗ ಮಾತ್ರ ಈ ಒಂದು ಕಾಮಗಾರಿಗೆ ಚಾಲನೆ ಸಿಗುತ್ತೆ. ಆದ್ರೆ ಇಲ್ಲಿವರೆಗೂ ಕೇಂದ್ರದ ವನ್ಯಜೀವಿ ಮಂಡಳಿ ಇದಕ್ಕೆ ಅನುಮತಿ ಕೊಡ್ತಾ ಇಲ್ಲ. ಈ ವನ್ಯಜೀವಿ ಮಂಡಳಿಯಿಂದ ಅನುಮತಿ ಕೊಡಿಸಬೇಕಾಗಿದ್ದು ಯಾರ ಜವಾಬ್ದಾರಿ ಅಂದ್ರೆ ಕೇಂದ್ರ ಸರ್ಕಾರದ ಜವಾಬ್ದಾರಿ. ಇಲ್ಲಿವರೆಗೂ ಕೇಂದ್ರ ಸರ್ಕಾರ ಅದರಲ್ಲಿ ಕರ್ನಾಟಕಕ್ಕೆ, ಅದರಲ್ಲಿ ಉತ್ತರ ಕರ್ನಾಟಕಕ್ಕೆ ಒಂದು ನಿರಂತರವಾಗಿ ಅನ್ಯಾಯ ದ್ರೋಹ ಮಾಡುತ್ತಾ ಬಂದಿದೆ ಅನ್ನೋದು ರೈತರ ಆರೋಪ. ಹೀಗಾಗಿ ಕೇಂದ್ರ ಸರ್ಕಾರದ ವಿರುದ್ಧ ಮತ್ತು ಕೇಂದ್ರ ಸರ್ಕಾರದ ವಿರುದ್ಧ ಇಲ್ಲಿ ಅಂದ್ರೆ ಮತ್ತೊಂದು ಸುತ್ತಿನ ಹೋರಾಟಕ್ಕೆ ಇವತ್ತು ಮಹದಾಯಿ ಮಕ್ಕಳು ಅಣಿ ಆಗ್ತದ್ರೆ ಅದು ಏನು ಅಂತ ನೋಡೋದು ಹೇಳಿದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಸಾರ್ವಜನಿಕ ಹಿತಾಸಕ್ತಿ ಸಂಬಂಧಪಟ್ಟ ಒಂದು ಅರ್ಜಿಯನ್ನು ಸಲ್ಲಿಸಿದ್ರೆ ಈ ಒಂದು PL ನ ಉದ್ದೇಶ ಇಷ್ಟೇ ಅಂತಂದ್ರೆ ಸುಪ್ರೀಂ ಕೋರ್ಟ್ ಈ ಸಂಬಂಧಪಟ್ಟಂಗೆ ಇಲ್ಲಿ ಕೇಂದ್ರ ಸರ್ಕಾರಕ್ಕೆ ನಿರ್ದೇಶನ ನೀಡಬೇಕು, ವನ್ಯಜೀವಿ ಮಂಡಳಿಯಿಂದ ಅನುಮತಿ ಕೊಡಬೇಕು. ಒಂದ್ ವೇಳೆ ಸುಪ್ರೀಂಕೋರ್ಟ್ ನಿರ್ದೇಶನ ಕೊಟ್ಟ ನಂತರ ಈಗೇನಾದ್ರೂ ಅಂತಂದ್ರೆ ಕೇಂದ್ರ ಸರ್ಕಾರ ವನ್ಯಜೀವಿ ಮಂಡಳಿಯಿಂದ ಅನುಮತಿ ಕೊಡದೆ ಹೋದ್ರೆ ಮತ್ತೆ ನಾವು ಮತ್ತೊಂದು ಸುತ್ತಿನ ಹೋರಾಟ ಮಾಡ್ತೀವಿ. ಆ ಹೋರಾಟ ಏನು ಅಂತ ನೋಡಿದಾಗ ಇಲ್ಲಿ ಅಂತಂದ್ರೆ ದೆಹಲಿ ಹೋಗ್ತೀವಿ, ಒಂದು ರಾಷ್ಟ್ರಪತಿ ಭವನದ ಮುಂದ್ಗಡೆ ಅಂತಂದ್ರೆ ಇಲ್ಲಿ ಅಮರಣ ಉಪವಾಸ ಸತ್ಯಾಗ್ರಹ ಮಾಡ್ತೀವಿ. ಅದರ ಜೊತೆಗೆ ಇಲ್ಲಿ ಅಂದ್ರೆ ದಯಾಮರಣಕ್ಕೆ ಸಹ ಇಲ್ಲಿ ಅಂದ್ರೆ ನಾವು ಮನವಿ ಕೊಡಿ, ನಮ್ಗೆ ಅವಕಾಶ ಕೊಡಿ ಅಂತೇಳಿ ರಾಷ್ಟ್ರಪತಿಗಳಿಗೆ ಪತ್ರ ವ್ಯವಹಾರ ಮಾಡ್ತೀವಿ ಅಂತೇಳಿ. ಇವತ್ತು ಮಹದಾಯಿ ಮಕ್ಕಳು ಮತ್ತೊಂದು ಹೆಜ್ಜೆ ಇಟ್ಟಿರೋದು ಏನು ಅಂತಂದ್ರೆ PIL ಸಲ್ಲಿಕೆ. PIL ಸಲ್ಲಿಕೆ ಮುಖಾಂತರ ನಮಗೆ ನೀರು ಕೊಡಬೇಕು, ನೀರು ಕೊಡಿ ಇಲ್ಲವೇ ನಿಮಗೆ ದಯಾಮರಣಿ ಕೊಡಿ ಅಂತೇಳಿ ಇವತ್ತು ಮಹದಾಯಿ ಮಕ್ಕಳು ಒಂದು ವಿಶೇಷವಾದಂತ ಮತ್ತೊಂದು ಸುತ್ತಿನ ಹೋರಾಟಕ್ಕೆ ಹೆಣೆ ಹಾಕ್ತಿದ್ದಾರೆ ದಸರಾ.
ಎಸ್, thank you Yallappa ನಿಮ್ಮೆಲ್ಲ ಮಾಹಿತಿಗೆ.